Janamitra ಕೋರ್ಟು ಕಚೇರಿ.
ಎಲ್ರಿಗೂ ನಮಸ್ಕಾರ. ಪವರ್ ಆಫ್ ಅಟಾರ್ನಿ ಅಥವಾ ಅಧಿಕಾರ ಪತ್ರ ಯಾರು ಬರ್ಕೊಡ್ಬೇಕು, ಅದರ ಉಪಯೋಗಗಳು ಏನು, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ ಅಂತಂದು ಹೇಳ್ಬಿಟ್ಟು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ವಿಡಿಯೋದಲ್ಲಿ ನಾವು ಪವರ್ ಆಫ್ ಅಟಾರ್ನಿ, ಅದು ಇಂಗ್ಲೀಷಲ್ಲಿ ಕರಿತಕ್ಕಂಥದ್ದು, ಕನ್ನಡದಲ್ಲಿ ಅಧಿಕಾರ ಪತ್ರ ಅಂತ ಹೇಳ್ತೀವಿ, ಅದರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡುವ ಪ್ರಯತ್ನವನ್ನು ನಾನು ಮಾಡ್ತೇನೆ ಈ ವಿಡಿಯೋದಲ್ಲಿ. ನಿಮಗೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ನೋಡಿರ್ತೀವಿ, power of attorney, power of attorney ಅಂತ ಕೇಳಿರ್ತೀವಿ. ಯಾರು ಯಾರಿಗೆ ಬರ್ಕೊಡ್ತಕ್ಕಂಥದ್ದು, ಯಾವ್ಯಾವ ವಸ್ತುಗಳಿಗೆ ಸಂಬಂಧಪಟ್ಟಂಗೆ ಬರ್ಕೊಡ್ತಕ್ಕಂಥದ್ದು ಅಂತಂತ ಹೇಳೋದಾದರೆ, ಮೊದಲಿಗೆ ಅಧಿಕಾರ ಪತ್ರ ಅಂತಂದ್ರೆ ಏನು ಅಂತ ನೋಡೋಣ. ಯಾರಿಗೆ ಅಧಿಕಾರ ಇರುತ್ತೆ? ಫಾರ್ ಎಕ್ಸಾಂಪಲ್, ಒಬ್ಬ ಮನುಷ್ಯನಿಗೆ, ಈಗ ನನಗೆ ಅಂತಲೇ ತಗೊಳ್ಳೋಣ. ನನಗೆ ಒಂದು ವಸ್ತುವಿನ ಮೇಲೆ, ಒಂದು ವ್ಯವಹಾರದ ಮೇಲೆ ಅಥವಾ ಒಂದು ಜಮೀನಿನ ಮೇಲೆ ನನಗೆ ಅಧಿಕಾರ ಇರುತ್ತೆ. ನನಗೆ ಅದನ್ನು ನೋಡ್ಕೊಳ್ಳೋಕೆ ಆಗ್ತಾ ಇರೋದಿಲ್ಲ, ಅದನ್ನು ನಿರ್ವಹಣೆ ಮಾಡೋಕ್ಕಾಗದೇ ಇರ್ಬೋದು, ಅದ್ರ ಸಂಬಂಧ ನನಗೆ ಓಡಾಡ್ಲಿಕ್ಕೆ ಆಗದೇ ಇರ್ಬೋದು. ಅಂಥ ಸಂದರ್ಭದಲ್ಲಿ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ನನ್ನನ್ನು ಪ್ರತಿನಿಧಿಸಿ ನಾನು ಮಾಡ್ತಕ್ಕಂಥ ಕೆಲಸವನ್ನು ಅವರಿಗೆ ಆ ಅಟಾರ್ನಿಯ ಮೂಲಕ ನಾನು ಮಾಡಲಿಕ್ಕೆ ಒಂದು ಅಧಿಕಾರವನ್ನು ಕೊಡ್ತೇನೆ. ಅದು ಅಧಿಕಾರ ಪತ್ರ ಅಂತಂದೇಳಿ ಅಥವಾ ಕಾಮನ್ ಆಗಿ ನಾವು ಪವರ್ ಆಫ್ ಅಟಾರ್ನಿ ಅಂತ ಕರಿತೇವೆ. ಇಲ್ಲಿ ಯಾವ್ಯಾವುದಕ್ಕೆ ಅಂತ ನಾವು ನೋಡೋದಾದರೆ, ಮೊದಲಿಗೆ ಆಸ್ತಿ ಅಂತಲೇ ಹೇಳೋಣಂತೆ. ಆಸ್ತಿ ಸಂಬಂಧಪಟ್ಟಂಗೆ ಎಲ್ಲೋ ಒಬ್ಬರು ನಾನು ದೂರದಲ್ಲಿರ್ತಾರೆ, ಅವ್ರೇನು ಮಾಡ್ತಾರೆ, ಅದನ್ನು ಬಂದು ಹತ್ರದಲ್ಲಿ ಇರೋದಿಲ್ಲ, ಅದನ್ನು ನೋಡೋಕ್ಕಾಗೋದಿಲ್ಲ, ಅದ್ರ ಕಂದಾಯ ಪಾವತಿ ಮಾಡೋಕ್ಕಾಗದೇ ಇರ್ಬೋದು, ಅಥವಾ ಅದ್ರ ಸಂಬಂಧಪಟ್ಟಂಗೆ ಅನ್ಯ ಸಂಕ್ರಮಣ ಮಾಡ್ಸೋಕ್ಕಾಗಿ ಆಗಿರ್ಬೋದು, ಅಥವಾ ನಿರ್ವಹಣೆ ಮಾಡೋಕ್ಕಾಗಿರ್ಬೋದು. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತಂತಂದರೆ, ಅವ್ರು ಯಾರಿಗಾದ್ರು ಒಂದು ಪವರ್ ಆಫ್ ಅಟಾರ್ನಿನ ಕೊಡ್ತಾರೆ. ಅವರು ಅವ್ರ ಪರವಾಗಿ ಓನರ್ನ ಪ್ರತಿನಿಧಿಸಿ ಅವರು ಅದರಲ್ಲಿ ಏನು ಬರೆದಿರ್ತಾರಲ್ಲ ಪವರ್ ಆಫ್ ಅಟರ್ನಿಯಲ್ಲಿ, ಅಂಥ ಕೆಲಸವನ್ನು ಮಾಡ್ಬೋದು. ಮಾರಾಟನೂ ಮಾಡ್ಬೋದಾ ಪವರ್ ಆಫ್ ಅಟರ್ನಿ ಮೂಲಕ ಸ್ಥಿರ ಆಸ್ತಿಯನ್ನು ಅಥವಾ ಜಮೀನನ್ನು ಅಂತಂದು ಹೇಳಿದರೆ, ಮಾರಾಟವನ್ನು ಮಾಡ್ಬೋದು. ಪವರ್ ಆಫ್ ಅಟರ್ನಿ ಮೂಲಕ ಅಟಾರ್ನಿ ಯಾರು ಬರ್ಸ್ಕೊಂಡಿರ್ತಾರಲ್ಲ ಅಧಿಕಾರ ಪತ್ರವನ್ನು, ಅವ್ರು ಮಾರಾಟ ಮಾಡ್ಬೋದು. ಆದರೆ ಆ ಪವರ್ ಆಫ್ ಅಟಾರ್ನಿಯನ್ನು ಆ ಓನರು ರಿಜಿಸ್ಟರ್ ಮಾಡಿಕೊಡ್ಬೇಕು. ರಿಜಿಸ್ಟರ್ ಮಾಡಿ ಇಲ್ದೇ ಕೇವಲ ನೋಟ್ರಿ ಪವರ್ ಆಫ್ ಅಟಾರ್ನಿಯ ಮೂಲಕ ಯಾರು ಅಟಾರ್ನಿ ತೊಗೊಂಡಿರ್ತಾರಲ್ಲ, ಯಾರು ಅಧಿಕಾರ ಪತ್ರವನ್ನು ಹೊಂದಿರ್ತಾರಲ್ಲ, ಅವರು ಮಾರಾಟ ಮಾಡೋಕ್ಕೆ ಬರೋದಿಲ್ಲ. ಈ ಬಗ್ಗೆ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯ ಭಾಳ ಸ್ಪಷ್ಟವಾಗಿ ಹೇಳಿದೆ. ಒಂದು ಆಸ್ತಿಯನ್ನು ಮಾರಾಟ ಮಾಡೋದಿದ್ದರೆ ಅದು power of attorney sub registrar ಆಫೀಸಿನಲ್ಲಿ, ಉಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ, ಸಂಬಂಧಪಟ್ಟ ವ್ಯಾಪ್ತಿಯ ಕಚೇರಿಯಲ್ಲಿ ಆ ಪವರ್ ಆಫ್ ಅಟಾರ್ನಿ ನೋಂದಣಿಯಾಗಿರಬೇಕು. ಅದರ ಮೂಲಕ ನಮ್ಮ ಸ್ಥಿರಾಸ್ತಿಯನ್ನು ಮಾರಾಟವನ್ನು ಮಾಡಬಹುದು. ಯಾಕೆ ಅದು ಆ ಥರ ಅಂತಂದೇಳಿ ಅನಿಸಿದರೆ, ಸ್ವಲ್ಪ ನಾವು ಯೋಚನೆ ಮಾಡಿ ನೋಡೋಣ. ಓನರ್ಗೆ ಪವರ್ ಆಫ್ ಅಟಾರ್ನಿ ಕೊಟ್ಟ ತಕ್ಷಣವೇ ಕೂಡ ಅವನು ಓನರು ಅದ್ರ ಮೇಲಿನ ಹಕ್ಕನ್ನು ಕಳ್ಕೊಳ್ಳೋದಿಲ್ಲ ಅಲ್ವಾ? ಈಗ ಓನರ್ಗೂ ಅದ್ರ ಮೇಲೆ ಅಧಿಕಾರ ಇರುತ್ತೆ. ಅವನಿಗೆ ಮಾಡೋಕ್ಕಾಗದೇ ಇದ್ದದ್ದನ್ನು ತನ್ನ ಪ್ರತಿನಿಧಿಯ ಮೂಲಕ ಅಧಿಕಾರ ಪತ್ರವನ್ನು ಕೊಟ್ಬಿಟ್ಟು ಕೆಲಸವನ್ನು ಮಾಡಿಸ್ಕೊಳ್ಳೋದ್ರಿಂದನ ಅದರಲ್ಲಿ ಈ ರೀತಿ ಮಾರಾಟ ಮಾಡಬೇಕು ಅಂತ ಬಂದಾಗ ಯಾರೇ ಪವರ್ ಆಫ್ ಅಟರ್ನಿಯ ಮೂಲಕ ಖರೀದಿ ಮಾಡ್ತಕ್ಕಂಥವ್ರು ಅದರಲ್ಲಿ ಎಲ್ಲದೂ ನಮೂದಾಗಿದೆಯಾ, ಸ್ಪಷ್ಟವಾಗಿದೆಯಾ, ವಿಷಯಗಳೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು, ಅದು ನೋಂದಣಿಯಾಗಿದೆ ಅಂತ ನೋಡಿಕೊಂಡು, ಅದ್ರ ಮೂಲಕ ನೀವು ಪವರ್ ಆಫ್ ಅಟರ್ನಿ ಹೋಲ್ಡರ್ ಮೂಲಕ ಆಸ್ತಿಯನ್ನು ಖರೀದಿ ಮಾಡ್ಬೋದು. ಈ ದೃಷ್ಟಿಯಿಂದ ಅದು ಓನರ್ಗೆ ಅದ್ರ ಮೇಲೆ ಹಕ್ಕಿರುತ್ತೆ ಕೂಡ. ಈಗ ಅವನು ಮಾರಾಟ ಮಾಡೋದು, ಇದು ಅಟಾರ್ನಿನೂ ಕೂಡ ಮಾರಾಟ ಮಾಡೋದು, ಓನರ್ ಕೂಡ ಇದು ಕೂಡ ಮಾರಾಟ ಮಾಡಬಾರ್ದು, ಆಗಬಾರ್ದು. ಆ ನಿಟ್ಟಿನಲ್ಲಿ ಎಲ್ಲವೂ ಕೂಡ ಸ್ಪಷ್ಟವಾಗಿರಬೇಕು. ಹಾಗಾಗಿ ಯಾರು ಸ್ಥಿರಾಸ್ತಿಯನ್ನು ಖರೀದಿ ಮಾಡ್ತಾರೆ ಅಟಾರ್ನಿಯ ಮೂಲಕ, ಅದು ಕೂಡ ಕಂಪಲ್ಸರಿ ರಿಜಿಸ್ಟ್ರೇಷನ್ ಆಗಿರಬೇಕಾಗಿರ್ತಕ್ಕಂಥದ್ದು. ಇನ್ನು ಬಾಕಿ ನಾವು ಎಲ್ಲೆಲ್ಲಿ ನೋಡ್ತೀವಿ ಅಂತಂದು ಹೇಳಿದ್ರೆ, ಕೋರ್ಟ್ ಕೇಸಸಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತೀವಿ. ಏನನ್ನ ಆ ಒಂದು ಯಾರೋ ಕೇಸ್ ಹಾಕಿರ್ತಾರೆ, ಸಿವಿಲ್ ಕೇಸಸ್ ಸಂಬಂಧಪಟ್ಟಂಗೆ ಹಾಕಿರ್ತಾರೆ, ಅವರಿಗೆ ಓಡಾಡ್ಲಿಕ್ಕಾಗಲ್ಲ, ವಯೋಸಹಜ ಕಾಯಿಲೆ ಇರುತ್ತೆ, ಇನ್ನೇನೋ ಕಾಯಿಲೆ ಇರುತ್ತೆ, ಒಂದಿಷ್ಟು ವ್ಯಾಲಿಡ್ ಗ್ರೌಂಡ್ಸ್ ಅಂತ ಇರುತ್ತೆ. ಆ ಸಂಬಂಧ ಅವರು ಪವರ್ ಅಟಾರ್ನಿ ಕೊಟ್ಬಿಟ್ಟು ಆ ಕೇಸನ್ನು ನೋಡಲಿಕ್ಕೆ ಮಾಡಲಿಕ್ಕೆ ಇದನ್ನು ಸಾಮಾನ್ಯವಾಗಿ ನಾವೆಲ್ಲರೂ ನೋಡ್ತೇವೆ. ಅದನ್ನು ಆ ಕೇಸಿಗೆ ಸಂಬಂಧಪಟ್ಟಂಗೆ ಅವರು ಯಾರು ಹಾಕಿರ್ತಾರಲ್ಲ ಪಾರ್ಟಿಗಳು, ಅವ್ರ ಪರವಾಗಿ ಪ್ರತಿನಿಧಿಸ್ಬೋದು. ಅದು ಕೂಡ ನೋಟ್ರಿಯಿಂದ ಆದರೆ ಸಾಕು, ಅದಕ್ಕೇನು ರಿಜಿಸ್ಟರ್ ಆಗಬೇಕು ಅಂತ ಏನು ಇಲ್ಲ. ಇನ್ನು ಮತ್ತೆ ನಾವೆಲ್ಲಿ ನೋಡ್ತೀವಿ ಅಂತಂದು ಹೇಳಿದ್ರೆ, ವ್ಯವಹಾರದಲ್ಲಿ ನೋಡ್ತೇವೆ ನಾವು ಅದನ್ನು. ಯಾರೋ ಒಂದು ವ್ಯವಹಾರ ಮಾಡ್ತಿರ್ತಾರೆ, ಅದನ್ನು ಅವ್ರು ನೋಡ್ಕೊಳ್ಳೋಕೆ ಆಗದೆ ಇರ್ಬೋದು. ಅದನ್ನು ರೆಪ್ರೆಸೆಂಟ್ ಮಾಡಲಿಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಓಡಾಡಲಿಕ್ಕೆ, ಅದಕ್ಕೆ ಸಂಬಂಧಪಟ್ಟಂಗೆ ರುಜು ವಗೈರೆ ಏನು ಅದರಲ್ಲಿ ಏನು ನಿರ್ದಿಷ್ಟವಾಗಿ ಅಧಿಕಾರವನ್ನು ಕೊಟ್ಟಿರ್ತಾರೆ, ಅಂಥ ಒಂದು ಅಧಿಕಾರವನ್ನು ಅವ್ರನ್ನ ಪ್ರತಿನಿಧಿಸ್ತಕ್ಕಂಥ ಅಟಾರ್ನಿ ಹೋಲ್ಡರ್ ಅಂತ ಏನು ಕರಿತೀವಿ, ಅವರು ಅವ್ರ ಓನರ್ ಪರವಾಗಿ ಆ ಕೆಲಸವನ್ನು ಮಾಡ್ತಾರೆ. ಇದನ್ನು ಯಾರು ಬರ್ಕೊಡ್ತಾರೆ ಅಂತಂದೇಳಿ ನಾವು ಹೇಳೋದಾದರೆ, ಜನರಲ್ಲಾಗಿ ನಾವು ಕಾಂಟ್ರಾಕ್ಟ್ ಆ್ಯಕ್ಟಲ್ಲಿ ಏನು ಒಂದು ವ್ಯಾಲಿಡ್ ಕಾಂಟ್ರಾಕ್ಟ್ ಅಂತಂದ್ರೆ, ಅಂದರೆ ಯಾರು ಕರಾರನ್ನು ಮಾಡ್ಕೊಡ್ಬೋದು ಅಂತ ಹೇಳ್ತೀವಲ್ಲ, ಅದೇ ಕೂಡ ಇಲ್ಲಿಗೂ ಕೂಡ ಅಪ್ಲೈ ಆಗುತ್ತೆ. ಅವರು 18 ವರ್ಷ ತುಂಬಿರಬೇಕು, ಸ್ವಸ್ಥ ಮನಸ್ಸನ್ನು ಹೊಂದಿರಬೇಕು, ದಿವಾಳಿ ಆಗಿರಬಾರ್ದು. ಒಟ್ಟು ಒಂದು ಕಾನೂನಿನ ದೃಷ್ಟಿಯಲ್ಲಿ ಅವರು ಕೂಡ ಅಧಿಕಾರ ಪತ್ರವನ್ನು ಬರ್ಕೊಡ್ಲಿಕ್ಕೆ ಅರ್ಹರಾಗಿರಬೇಕು ಅಂಥವರು. ಒಬ್ಬರಿಗೆ ಬೇಕಾದರೂ ಬರ್ಕೊಡ್ಬೋದು ಅದು, ಅಥವಾ ಇಬ್ಬರಿಗೂ ಬೇಕಾದರೂ ಕೂಡ ಬರ್ಕೊಡ್ಬೋದು. ಆಮೇಲೆ ಇದನ್ನು ನಾವು ಯಾವಾಗ ಇದು ಮುಗಿಯುತ್ತೆ ಪವರ್ ಆಫ್ ಅಟರ್ನಿ ಬರ್ಕೊಟ್ರೆ ಅಂತಂದು ಹೇಳಿದ್ರೆ, ನಾವೊಂದು ನಿರ್ದಿಷ್ಟವಾದ ಯಾವುದಾದ್ರೂ ಒಂದು ಕೆಲಸಕ್ಕೆ ನಾವು ಮಾಡಿಕೊಟ್ಟಿದ್ರೆ, ಈಗ ಉದಾಹರಣೆಗೆ ನಮ್ಮ ಅಲ್ಲೊಂದು ಜಮೀನು ಇರುತ್ತೆ, ಅದನ್ನು ಅನ್ಯ ಸಂಕ್ರಮಣ ಮಾಡ್ಸೋಕೆ ಓಡಾಡಬೇಕಾಗಿರುತ್ತೆ, ಅಷ್ಟಕ್ಕೆ ಅಂತಂದೇಳಿ ಅದನ್ನು ನಿರ್ದಿಷ್ಟವಾಗಿ ಬರೆದಿದ್ರೆ ಆ ಕೆಲಸ ಮುಗಿದ್ರೆ, ಉದಾಹರಣೆ ಹೇಳ್ತಾ ಇರ್ತಕ್ಕಂಥದ್ದು, ಅದರಲ್ಲಿ ಏನು ನಿರ್ದಿಷ್ಟವಾದ ಕೆಲಸವನ್ನು ನಾವು ಮಾಡಲಿಕ್ಕೆ ಅಟಾರ್ನಿಯನ್ನು ಕೊಟ್ಟಿರ್ತೀವಿ, ಆ ವ್ಯಕ್ತಿ ಅಷ್ಟು ಕೆಲಸ ಮುಗಿದ ಮೇಲೆ ಅದು ಮುಗಿದೋಗ್ತದೆ. ಆಮೇಲೆ ಇನ್ನು ಯಾವಾಗ ಮತ್ತೆ ಅಂತಂದು ಹೇಳಿದ್ರೆ, ಈಗ ಬರ್ಕೊಟ್ಟಿರ್ತಕ್ಕಂಥ ಓನರು ತೀರ್ಕೊಂಡ್ರೆ ಪವರ್ ಆಫ್ ಅಟಾರ್ನಿ ಮುಗೀತು, ಅಲ್ಲಿಗೆ ಅಲ್ಲಿಗೆ ಎಂಡ್ ಆಗಿಬಿಡುತ್ತೆ ಪವರ್ ಆಫ್ ಅಟಾರ್ನಿ. ಯಾಕೆಂದರೆ ಬರ್ಕೊಟ್ಟಿರ್ತಕ್ಕಂಥವ್ರೆ ಇಲ್ಲ ಅಂತಂದು ಹೇಳಿದ್ರೆ, ಆಮೇಲೆ ಯಾರು ಬರ್ಸ್ಕೊಂಡಿರ್ತಾರೆ ಅವರು ಕೂಡ ತೀರ್ಕೊಂಡ್ರು ಅಂತಂದು ಹೇಳಿದ್ರೆ ಅಲ್ಲಿಗೆ ಪವರ್ ಆಫ್ ಅಟಾರ್ನಿ ಮುಗಿದೋಗುತ್ತೆ. ಅದರಲ್ಲಿ ಏನು ನಿರ್ದಿಷ್ಟವಾದ ಕೆಲಸವನ್ನು ಮಾಡಲಿಕ್ಕೆ ನಿರ್ದೇಶನವನ್ನು ಕೊಟ್ಟಿರ್ತಾರೆ ಅಥವಾ ಅದರಲ್ಲಿ ನಮೂದಿಸಿರ್ತಾರೆ, ಆ ಕೆಲಸ ಮುಗಿದ ಮೇಲೂ ಕೂಡ ಅದರ ಒಂದು ಕೆಲಸ ಮುಗಿದೋಗ್ತದೆ. ಹಾಗಾದರೆ ನಾವು ಇದನ್ನು ಪವರ್ ಆಫ್ ಅಟಾರ್ನಿಯನ್ನು ರದ್ದು ಮಾಡ್ಬೋದಾ? ರದ್ದನ್ನು ಮಾಡ್ಬೋದು. ಯಾವ ಸಂದರ್ಭ, ಎಂಥ ಪವರ್ ಆಫ್ ಅಟಾರ್ನಿನ ರದ್ದು ಮಾಡ್ಬೋದು ಅಂತಂದು ಹೇಳಿದ್ರೆ, ಈಗ ನಾವು ಇದು ವ್ಯವಹಾರಕ್ಕೆ ಸಂಬಂಧಪಟ್ಟಂಗೆ ಈ ಥರದಕ್ಕೆಲ್ಲ ಹೇಳಿದ್ವಲ್ಲ, ಅಂಥವಕ್ಕೆ ಏನು ಮಾಡಬೇಕು ಅಂತಂದರೆ, ಈಗ ಉದಾಹರಣೆಗೆ ನಾನೊಬ್ರಿಗೆ ಇನ್ಯಾರಿಗೂ ಏನೋ ಒಂದು ಕೆಲಸ ಮಾಡಲಿಕ್ಕೆ ಕೊಟ್ಟಿರ್ತೀನಿ, ಅದು ನನಗೆ ಸಮಂಜಸ ಆಗ್ತಾ ಇಲ್ಲ, ಅವ್ರದ್ದು ಕೆಲಸ ನಂಗೆ ತೃಪ್ತಿ ಆಗ್ತಿಲ್ಲ ಅಂತಂದರೆ, ನಾನು ಅವರಿಗೆ ನೋಟಿಸನ್ನು ಕೊಟ್ಬಿಟ್ಟು, ಈ ರೀತಿ ನಿಮಗೆ ಇಂಥ ಕೆಲಸಕ್ಕೆ ನಾನು ಪವರ್ ಆಫ್ ಅಟಾರ್ನಿನ ಕೊಟ್ಟಿದ್ದೆ, ಅದು ನೋಟ್ರಿ ಕೂಡ ಆಗಿತ್ತು, ನನಗೆ ಇದು ಅದನ್ನು ನಾನು ರದ್ದು ಮಾಡ್ತೇನೆ ಅಂತಂದು ಹೇಳ್ಬಿಟ್ಟು ನೋಟಿಸ್ ಕೊಡೋದ್ರ ಮೂಲಕ ಯಾರು ಕೊಟ್ಟಿರ್ತಾರೆ ಅದು ಅಟಾರ್ನಿಗೆ ನೋಟಿಸ್ ಕೊಟ್ಬಿಟ್ಟು ಅದನ್ನು ರದ್ದುಪಡಿಸ್ಬೋದು. ಇನ್ನು ಇನ್ನೂ ಒಂದು ಪವರ್ ಆಫ್ ಅಟರ್ನಿನ ನಾವು ನೋಡ್ತೀವಿ, ರದ್ದುಪಡಿಸಲಾಗದ ಅಂತ ಹೇಳಿ ನಾವು ಕರಿತೇವೆ. ಅದನ್ನ ಇರ್ರಿವೋಕಬಲ್ ಪವರ್ ಆಫ್ ಅಟರ್ನಿ ಅಂತ ಕರಿತೀವಿ. ಅಂಥ ಪವರ್ ಆಫ್ ಅಟರ್ನ ಕೇವಲ ನೋಟಿಸನ್ನು ಕೊಟ್ಟು ಮಾತ್ರ ನಾವು ರದ್ದುಪಡಿಸೋಕೆ ಆಗೋದಿಲ್ಲ. ಅವ್ರಿಗೆ ನೋಟಿಸನ್ನು ಕೊಡಬೇಕು, ಮತ್ತು ಅದನ್ನು ರದ್ದುಪಡಿಸಲಿಕ್ಕೆ ನಾವು ಎಲ್ಲಿಗೆ ಹೋಗಬೇಕು ಅಂತಂದು ಹೇಳಿದ್ರೆ ನ್ಯಾಯಾಲಯದ ಮೆಟ್ಲನ್ನು ಹತ್ತಬೇಕು. ನ್ಯಾಯಾಲಯದ ಮೂಲಕ ನಾವು ಅದನ್ನು ಅಲ್ಲಿ ಹೋಗ್ಬಿಟ್ಟು ನಾವು ಅದನ್ನು ಆ ಕೇಸನ್ನು ಫೈಲ್ ಮಾಡಿಬಿಟ್ಟು ನಾವು ಅದನ್ನ ರದ್ದುಪಡಿಸ್ಕೋಬೇಕು. ಯಾರು ಕೊಡಬೇಕು, ಎಂಥ ವಸ್ತುಗೆ ಕೊಡಬೇಕು, ಜನರಲ್ಲಾಗಿ ಇದೆಲ್ಲರನ್ನು ಕೇಳಿರ್ತೀವಿ. ಸಾಮಾನ್ಯಗೆ ನಾವು ಇನ್ನೂ ಎಲ್ಲ ಮನೆಗಳನ್ನು ನಾವು ಕಾಣ್ತಕ್ಕಂಥದ್ದೇನು ಅಂತಂದು ಹೇಳಿದ್ರೆ, ಇತ್ತೀಚೆಗೆ ಎಲ್ಲ ಮನೆಯಲ್ಲಿ ಒಬ್ಬೊಬ್ಬರು ಫಾರಿನಲ್ಲಿ ಇದ್ದೇ ಇರ್ತಾರೆ. ಅಂಥವರೆಲ್ಲ ಒಂದು ಆಸ್ತಿ ಮಾಡಿರ್ತಾರೆ ನಮ್ಮ ಇಂಡಿಯಾದಲ್ಲಿ, ಡೆಲ್ಲಿಯಲ್ಲೋ, ಬಾಂಬೆಯಲ್ಲೋ, ಬೆಂಗಳೂರಲ್ಲೋ. ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಕೊಟ್ಟೇ ಕೊಟ್ಟಿರ್ತಾರೆ. ಇದನ್ನು ನೋಡಿರ್ತೀರಿ. ಅದನ್ನು ಮನೆ ನಿರ್ವಹಣೆ ಫ್ಲಾಟನ್ನು ತೊಗೊಂಡಿರ್ತಾರೆ. ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಅವರ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರೋ ಕೊಟ್ಟಿರ್ತಾರೆ. ಅದರಲ್ಲಿ ಏನು ನಮೂದು ಮಾಡಿರ್ತಾರೆ, ಅದರದ್ದು ಕಂದಾಯವನ್ನು ಕಟ್ಟಲಿಕ್ಕೆ, ಟ್ಯಾಕ್ಸನ್ನು ಕಟ್ಟಲಿಕ್ಕೆ, ಅದನ್ನು ಬಾಡಿಗೆ ಕೊಡಲಿಕ್ಕೆ, ಬಾಡಿಗೆ ಅಮೌಂಟನ್ನು ರಿಸೀವ್ ಮಾಡಿಕೊಡ್ಲಿಕ್ಕೆ, ಆಮೇಲೆ ಫ್ಲ್ಯಾಟ್ನನ್ನು ನಿರ್ವಹಣೆ ಮಾಡಲಿಕ್ಕೆ, ಒಟ್ಟಾರೆ ಒಂದು ಕೆಲಸದ ಒಂದು ಉಸ್ತುವಾರಿ, ಒಂದು ನಿರ್ವಹಣೆ ಅಂತಂದೇಳಿ ಹೇಳ್ಬೋದು. ಅಷ್ಟಕ್ಕೆ ಪವರ್ ಆಫ್ ಅಟರ್ನ ಓನರ್ ಯಾರು, ಅದರ ಮೂಲ ಮಾಲೀಕ ಇರ್ತಾನಲ್ಲ, ಅವನನ್ನು ಪ್ರತಿನಿಧಿಸಿ ಅಟಾರ್ನಿ ಆ ಕೆಲಸವನ್ನು ಮಾಡ್ತಕ್ಕಂಥದ್ದು. ಇದು ಸಾಮಾನ್ಯವಾಗಿ ಚಾಲ್ತಿಯಲ್ಲಿರ್ತಕ್ಕಂಥದ್ದು, ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಹಾಗಾದರೆ ನಾವು ಇದನ್ನು ಹೇಗೆ ಅರ್ಥೈಸ್ಬೋದು ಅಂತ ಹೇಳೋದಾದರೆ, ನಾವು ಅದನ್ನು ಕಾನೂನುಬದ್ಧವಾಗಿ ಹೇಳೋದಾದರೆ, ಇದು ಪವರ್ ಆಫ್ ಅಟರ್ನ ಈ ರೀತಿ ನಾವು ಅರ್ಥೈಸ್ಬೋದು. ಪವರ್ ಆಫ್ ಅಟರ್ನ ಅರ್ಥೈಸ್ಕೊಳ್ಳುವಾಗ ನೇರವಾದ ಹಾಗೂ ಆ ಪತ್ರದಿಂದ ಕಂಡುಬರುವ ಇಂಗಿತ ಅಂತಂದರೆ ಯಾರ ಇಂಗಿತ ಇಲ್ಲಿ? ಮಾಲೀಕನ ಇಂಗಿತ, ಯಾರು ಬರ್ಕೊಡ್ತಾನಲ್ಲ ಅವನ ಇಂಗಿತ ಹಾಗೂ ಆ ಪತ್ರದಿಂದ ದತ್ತವಾಗಿರುವ ಅಧಿಕಾರವನ್ನು ಮಾತ್ರ. ಅದಕ್ಕೆ ಆ ಪತ್ರದಿಂದ ಅಧಿಕಾರ ಯಾರಿಗೆ ದತ್ತವಾಗಿರುತ್ತೆ? ಅಟಾರ್ನಿಗೆ ದತ್ತವಾಗಿರುತ್ತೆ. ಬರ್ಸ್ಕೊಂಡಿರ್ತಾನಲ್ಲ ಪವರ್ ಆಫ್ ಅಟಾರ್ನಿ ಕೆಲಸ, ಅವನ ಮಾಲೀಕನನ್ನು ಪ್ರತಿನಿಧಿಸ್ತಾನಲ್ಲ ಅಂಥವನಿಗೆ ದತ್ತವಾಗಿರೋ ಅಧಿಕಾರವನ್ನು ಮಾತ್ರ ಚಲಾಯಿಸಲು ಸಾಧ್ಯವಾಗುವ ಹಾಗೆ ಮಾತ್ರ ಅದಕ್ಕೆ ಅರ್ಥ ವಿವರಣೆ ಕೊಡಬೇಕಷ್ಟು. ಅದನ್ನು ಮೀರಿ ಅರ್ಥ ಇದನ್ನು ನಾವು ಬೇರೆ ರೀತಿಯಲ್ಲಿ ಅರ್ಥೈಸ್ಕೋಬಾರ್ದು ಅಂತ ಪವರ್ ಆಫ್ ಅಟರ್ನನ್ನು ಇಂಟರ್ಪ್ರಿಟ್ ಮಾಡುವಾಗ ನಮ್ಮ ನ್ಯಾಯಾಲಯಗಳು ಹೇಳ್ತವೆ. ಸೊ ಪವರ್ ಆಫ್ ಅಟರ್ನಿಯನ್ನು ಓನರ್ ಕೊಡ್ತಾನೆ, ಅವನ್ನ ರೆಪ್ರೆಸೆಂಟ್ ಮಾಡೋಕ್ಕೆ ಏಜೆಂಟು, ಓನರ್ ಆ್ಯಂಡ್ ಏಜೆಂಟ್ ಅಂತ ಕರಿತೀವಲ್ಲ, ಅಥವಾ ಪ್ರಿನ್ಸಿಪಲ್ ಅಂಡ್ ಏಜೆಂಟ್ ಅಂತ ಕರಿತೀವಲ್ಲ, ಅವ್ರು ಕೊಡ್ತಕ್ಕಂಥದ್ದು, ಅವರು ಅವ್ರ ಪರವಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು, ಅದನ್ನು ರದ್ದುಪಡಿಸ್ಬೋದು. ಒಂದು ವೇಳೆ ಸ್ಥಿರ ಆಸ್ತಿನ ಅವ್ರು ಮಾರಾಟ ಮಾಡಬೇಕು ಅಂತಂದು ಹೇಳಿದ್ರೆ ಅದು ರಿಜಿಸ್ಟರ್ ಆಗಿರಲೇಬೇಕು. ರಿಜಿಸ್ಟ್ರು ಪವರ್ ಆಫ್ ಅಟರ್ನ ಮೂಲಕ ಅದರಲ್ಲೆಲ್ಲದೂ ಇರಬೇಕು, ಸ್ಪಷ್ಟವಾಗಿ ಮಾರಾಟ ಮಾಡಲಿಕ್ಕೆ ಅಂತಲೂ ಇರಬೇಕು, ಪ್ರಾಪರ್ಟಿಯ ವಿವರಣೆ ಇರಬೇಕು, ಎಲ್ಲದನ್ನು ಕೂಡ ನಮೂದಾಗಿರಬೇಕು. ಆ ರೀತಿ ಇದ್ದಾಗ ಅವರು ಮಾರಾಟವನ್ನು ಮಾಡ್ಬೋದು. ಇದಿಷ್ಟು ಎಲ್ಲ ಸಂಬಂಧಪಟ್ಟ ಹಾಗೆ ಒಂದು ಪವರ್ ಆಫ್ ಅಟರ್ನಿ ಯಾವುದಕ್ಕೆ, ಯಾವ ವ್ಯವಹಾರದಲ್ಲಿ ಯಾರು ಯಾರಿಗೆ ಬರ್ಕೊಡ್ತಕ್ಕಂಥದ್ದು ನಾವು ನಮ್ಮ ಕಾನೂನಿನ ಇದರಲ್ಲಿ ನಾವು ನೋಡ್ತಾ ಇರ್ತೇವೆ.
Janamitra digital ನಲ್ಲಿ ಪ್ರಸಾರವಾಗುತ್ತಿರುವ ಕೋರ್ಟು ಕಚೇರಿ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಕಾನೂನು ಅರಿವು ನೀಡುವ ಸಲುವಾಗಿ ಖ್ಯಾತ ವಕೀಲರಾದ ಎಂಬಿ ಗಿರಿಜಾಂಬಿಕಾರವರು ಉಚಿತವಾಗಿ ಸಲಹೆ ನೀಡುತ್ತಿದ್ದಾರೆ.